ಪೂಜ್ಯಾಯ ರಾಘವೇಂದ್ರಾಯ
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಯರಿದ್ದಾರೆ, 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 ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಆ, ನೋಡಿ, ಆ್ಯಕ್ಚುಲಿ ಸುಮಾರು ಒಂದು ಎರಡು ವರ್ಷ ಆಗಿರ್ಬೋದು ಅನ್ಸುತ್ತೆ ನೀವು ನನಗೆ ಕರೆ ಮಾಡ್ತಾ ಇದ್ದು. ನಾನು ಸುಮಾರು ಇವ್ರ ಮನೆಗೆ ಬರ್ತೀನಿ ಅಂತ ಅಂದ್ಕೊಂಡಿರ್ತಿದ್ದೆ, ಹೇಳ್ತಾ ಇದ್ದೆ ಬರ್ತೀನಮ್ಮ ಬರ್ತೀನಿ ಅಂತೇಳಿ. ಒಂದು ಸಲ ನನಗೆ ಫೋನ್ ಮಾಡಿದಾಗ ತಾಯಿ ತುಂಬ ಒಂದು ಸಂಕಟದಿಂದ ಮಾತಾಡಿದರು. ನಾನು ಇನ್ನೇನು ಬದುಕಲ್ಲ, ನಾನು ಸತ್ತು ಹೋಗ್ತೀನಿ, ನನಗೆ ಬೆಡ್ ಮೇಲೆ ಮಲಗಿದರೆ ಎದ್ದೇಳಕ್ಕೆ ಆಗಲ್ಲ, ನನಗೆ ಯಾರಾದರೂ ಒಬ್ರು ಎಬ್ಸೋರು ಬೇಕು, ಇವತ್ತಿಷ್ಟು ಒಂದು ಹತ್ತು ಹತ್ತು ಹೆಜ್ಜೆ ನನಗೆ ನಡೆಯೋಕ್ಕಾಗ್ತಾ ಇಲ್ಲ, ಅಷ್ಟು ನನಗೆ ಕಷ್ಟ ಆಗ್ತಾ ಇದೆ, ನಾನು ಮತ್ತೆ ರಿಟರ್ನ್ ಬದುಕ್ತೀನಿ ಇಲ್ಲ ಅಂತ ಅಂತ ಹೇಳಿದ್ರು ನನ್ನ ತಾಯಿ. ಚಿಂತಿಸಬೇಡ ನನ್ನ ತಾಯಿ, ನಿನಗೆ ಇನ್ನೂ ಆಯುಷು ತುಂಬ ಹೆಚ್ಚಾಗಿದೆ, ನೀನು ಎದ್ದು ನಡೆದಾಡ್ಕೊಂಡು ಬರ್ತೀಯ, ನೀನು ನಿನ್ನ ಮನೆಗೆ ಬರ್ತೀನಿ ನಾನು ಅಂತ ಹೇಳಿದ್ದೆ. ನಾನು ಹೇಳಿದ್ನಲ್ಲಮ್ಮ. ಇವತ್ತು ಆ, ಒಂದು ಪೂಜಾದ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೆ, ಆ, ರಾಯರಿಗೆ ವ್ರತವನ್ನು ಮಾಡೋದು ಹೇಗೆ ಅಂತಂದು ತಿಳಿಸ್ಕೊಟ್ಟಿದ್ದೆ. ಅದನ್ನು ಮಾಡಿದ ಮೇಲೆ ಅವ್ರಿಗೆ ಎಷ್ಟು ಪವಾಡಾಗಿದೆ. ಇವತ್ತು ನನ್ನ ತಾಯಿ ನನ್ನ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾಳೆ, ಮಗನ ಕರೆದುಕೊಂಡು ಸ್ವೀಕರಿಸಿದ್ದಾರೆ. ಇವತ್ತು ಮನೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹೋಗು ಬಾ ಮಗನೇ, ನನಗೆ ಇವತ್ತು ಹುಷಾರಾಗಿದ್ದೀನಿ ಅಂತಂದು ನನ್ನ ತಾಯಿ ಹೇಳಿದ್ದಾರೆ. ಸತ್ತು ಸ್ವರ್ಗದಲ್ಲಿದ್ದಾಳೆ ನನ್ನ ತಾಯಿ. ಆದರೆ ಈ ಮುಖಾಂತರದಲ್ಲಿ ನನ್ನ ತಾಯಿ, ನನ್ನ ತಾಯಿನೇ ಅಮ್ಮ ನೀನು, ಆಯಿತಾ? ನಾನು ನಿನ್ನ ಮಗ, ನಾನು ಲೋಕ ಕಲ್ಯಾಣಕ್ಕೋಸ್ಕರ ಬಂದಿದ್ದೀನಿ, ಆಯಿತಾ? ನನ್ನ ಮಗನಾಗಿ ಸ್ವೀಕರಿಸ್ಕೋ, ನನಗೆ ಹೊಟ್ಟೆ ತುಂಬ ಊಟ ಕೊಡು, ಅದೊಂದು ಬಿಟ್ಟರೆ ನಾನು ನಿನ್ನ ಹತ್ರ ಏನೂ ಕೇಳಲ್ಲ. ಈಗ ನಿನ್ಗೆ ಏನು ಪವಾಡ? ಖಂಡಿತ ಈಗ ನಿಮ್ಗೆ ಏನು ಪವಾಡ ಆಗಿದೆ?
ನೀವು ಗುರುಜಿ ಆರು ತಿಂಗಳಿಂದ ನಾವು ಕೇಳ್ತಾನೆ ಇದ್ವಿ ಮಗಳಿಗೆ. ಆರು ನಾಲ್ಕು ತಿಂಗಳಿಂದ ಅವರಿಗೆ ಓದ್ಬಿಟ್ಟು ಕಂಪ್ಲೀಟ್ ಆಗಿತ್ತು ಎಜುಕೇಷನ್ನು, ಇಂಜಿನಿಯರಿಂಗು. ನೀವು ಹೇಳ್ತಾ ಇದ್ರಿ, ಅವರಿಗೆ ಇದನ್ನು ತಿಳಿಸ್ಕೊಟ್ಟಿದ್ರಿ, ಪೂಜೆನ ಪೂಜೆ ಮಾಡಿ ಒಳ್ಳೆಯ ಕೆಲಸ ಸಿಗುತ್ತೆ ಅಂತ ಹೇಳಿ ಹೇಳಿದ್ರಿ ಗುರುಜಿ.
ಹಾ.
ಅದೇ ಪ್ರಕಾರ ಅವಳು ಪೂಜೆ ಮಾಡ್ತಾ ಇದ್ಲು. ಬೆಳಿಗ್ಗೆ ನಾಲ್ಕು ಗಂಟೆ ಬೆಳಗಿನ ಜಾವ ಅದು ಎಷ್ಟೊತ್ತಿಗೆ ಏಳು ನಾಲ್ಕು ಗಂಟೆಗೆ ಹೇಳ್ಬೇಕಲ್ಲ, ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡಿ ನೀಟಾಗಿ ಫೋನ್ ಇದು ಮಾಡ್ತಾ ಇದ್ಲು.
ಅಂದ್ರೆ ಇವಾಗ ಜಾಬ್ ಸಿಕ್ತು ಅಂತ ಹೇಳ್ತಾ ಇದ್ದೀರಾ?
ಜಾಬು ಅವರಿಗೆ I B M ಅಲ್ಲಿ ನೀವು ಹೇಳಿದ ಹಾಗೆ ಕೆಲಸ ಸಿಕ್ಕಿದೆ.
ಹಾ. ನೋಡಿ, I B M ಅಲ್ಲಿ ಕೆಲಸ ಸಿಕ್ಕಿದಂತೆ. ಅದು ಆ, ರಾಯರಿಗೆ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ರಾಯರು ಕೇಳಿದ್ದು ಒಂದೇ, ಭಕ್ತಿಯಿಂದ ನೀವು ನನ್ನನ್ನು ಪೂಜೆ ಮಾಡ್ರಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ರಾಯರನ್ನ ಯಾವತ್ತು ನೋಡಿ, ರಾಯರನ್ನ ಮತ್ತೆ ಇಲ್ಲಿ ಸರ್ ಸೈಡ್ ಬನ್ನಿ ನೋಡಿ, ಕಾಣಿಸ್ತಾ ಇದ್ದಾರೆ ಇವರು, ಕಾಣಿಸ್ತಾ ಇದ್ದಾರಾ ನೋಡಿ, ಇವರೇ ಕೃಷ್ಣ, ರಾಧಾಕೃಷ್ಣ. ಪ್ರತಿಯೊಬ್ಬೊಬ್ಬರ ಮನೇಲೂ ಆ ಫೋಟೋ ರಾಧಾಕೃಷ್ಣನ ಇಟ್ಕೊಂಡು ಹೂವು ತೊಳಿ ಇಟ್ಟು ಪೂಜೆ ಮಾಡಿ, ರಾಘವೇಂದ್ರ ಸ್ವಾಮಿಯವ್ರನ್ನ ಪೂಜೆ ಮಾಡಿ, ಭಗವಂತನ ಪೂಜೆ ಮಾಡಿ, ನಿಮ್ಗೆ ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ. ಆ, ಆಮೇಲೆ ಈ ತಾಯಿಗೆ ತುಂಬಾ ಕಂಡೀಷನ್ ಹೆಂಗಿತ್ತು?
ಕಂಡೀಷನ್ ತುಂಬಾ ಈಗ ಮೂರು ವರ್ಷದ ಹತ್ತತ್ರ ಆಯ್ತು. ಎರಡು ವರ್ಷದಿಂದ ಬಹಳ ಕಷ್ಟಪಟ್ಟಿದ್ದಾರೆ ಅವರು.
ಬಹಳ ಕಷ್ಟ.
ಕೆ ಎಂ ಸಿ ಉಡುಪಿ ಮಣಿಪಾಲ್ ಹಾಸ್ಪಿಟಲ್, ಕೆ ಎಂ ಸಿ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇತ್ತು.
ಹ್ಮ್ ಹ್ಮ್.
ಅವ್ರವ್ರ ತಂದೆ ಮನೇಲಿ ಇದ್ರು.
ಹ್ಮ್
ಸೊ ಅಲ್ಲೂ ಒಂದು ಎಂಟತ್ತು ತಿಂಗಳು, ಒಂದು ಎರಡು ವರ್ಷನೂ ಟ್ರೀಟ್ಮೆಂಟ್ ಆಗಿದೆ.
ಹ್ಮ್ ಹ್ಮ್.
ಬಟ್ ಅಲ್ಲೊಂದು ಹಾಸ್ಪಿಟಲ್ ಒಂದು ಎರಡು ತಿಂಗಳು ಇದ್ರು.
ಹ್ಮ್ ಹ್ಮ್.
ಆಮೇಲೆ ಅವರು ಎಲ್ಲಾ ಫೈಂಡ್ ಔಟ್ ಎಲ್ಲ ಮಾಡಿ ಮಾಡಿ ಏನು ಟ್ರೀ ಟ್ರೀಟ್ಮೆಂಟ್ ಕೊಟ್ಟರು ಸರಿ ಹೋಗಿರಲಿಲ್ಲ.
ಹ್ಮ್ ಹ್ಮ್
ಅವರು ನಿಮಗೆ ನಡೆದಾಡೋಕ್ಕೆ ಆಗಲ್ಲ, ನೀವು ಫ್ಲೈಟಲ್ಲೇ ಓಡಾಡಬೇಕು ಆ ಥರ ಅಂತ ಹೇಳಿದರು ಗುರುಜಿ.
ಹ್ಮ್
ಸೊ ಅವ್ರು ಅಲ್ಲೇ ಇದ್ದರು. ಆಮೇಲೆ ಎರಡು ವರ್ಷ ಆದಮೇಲೆ ನಿಮಗೂ ತುಂಬ ಟ್ರೈ ಮಾಡಿ ಅವರು ಪೂಜೆದೆಲ್ಲ ತಿಳಿ ನೀವು ತಿಳಿಸ್ಕೊಟ್ಟಿದ್ರಿ.
ಹ್ಮ್ ಇನ್ನೊಂದು ಜನಗಳು ಸ್ವಲ್ಪ ತಪ್ಪಾಗಿ ತಿಳ್ಕೊತಾ ಇದ್ದಾರೆ, ನೀವೇನಾದ್ರೂ ದುಡ್ಡು ಕೊಟ್ಟಿದ್ದೀರಾ ನನಗೆ?
ಆಮೇಲೆ ಬೆಂಗಳೂರಿಗೆ ಬಂದರು ಈಗ ಎರಡು ವರ್ಷ ಆದಮೇಲೆ.
ಇಲ್ಲ ಗುರುಗಳೇ, ನೀವು ಯಾರ ಹತ್ರನೂ ದುಡ್ಡು ಒಂದು ರೂಪಾಯಿ ತಗೊಳ್ಳಲ್ಲ
ಇಲ್ಲ ಗುರೂಜಿ, ಒಂದು ರೂಪಾಯಿ ನೀವು ತಗೊಳ್ಳೋರಲ್ಲ,
ಅಲ್ಲ
ಗುರುಗಳೇ ನೀವು.
ನೀವು ಜನಗಳ ಸೇವೆಗೋಸ್ಕರ ಇರೋರು ನೀವು.
ಅಲ್ಲ, ಎಷ್ಟು ಇವರು ದುಡ್ಡು ಕೊಟ್ಟು ಈ ಪವಾಡವನ್ನು ಹೇಳಿಸ್ಕೊಂತ ಇದ್ದಾರೆ ಅಲ್ಲ, ಸ್ವತಃ ನೀವ್
ಹಾಂ ಹಾಂ ಇಲ್ಲ ಇಲ್ಲ ಗುರುಜಿ,
ಅಲ್ಲ,
ಹೇಳಿ, ನಾ ನೀವು
ಒಂದು
ಇದನ್ನು ಇದನ್ನು ನಾನು ಕೆಲವು ವಿಡಿಯೋದಲ್ಲಿ
ನಿಮಗೇನಾದ್ರು
ಅಲ್ಲ, ನೀವು ಮಂತ್ರಾಲಯಕ್ಕೆ ಹೋಗಿ ಬೇಕಾದ್ರೆ ಹುಂಡಿಗೆ ಹಾಕ್ಬಿಟ್ಟು ಬನ್ನಿ ಅಂತ ಹೇಳ್ತಿರೋ ಬಿಟ್ರೆ, ನಾವು ಮೊನ್ನೆ ರೀಸೆಂಟಾಗಿ ಹೋಗಿದ್ವಿ ನೀವು ಹೇಳ್ದಂಗೆ ಮಗಳಿಗೆ ಕೆಲಸ ಆಗಿದ್ರಿಂದ.
ನೋಡಿದೆ. ದುಡ್ಡು.
ಹ್ಮ್
ನಾವು ಅದು ಬಿಟ್ಟರೆ ಒಂದು ರೂಪಾಯಿ ನಾವು ನೀವು ಎಕ್ಸ್ಪೆಕ್ಟೇಷನೇ ಮಾಡಿಲ್ಲ ಸರ್, ಮಾಡಿಲ್ಲ ಗುರುಗಳೇ.
ಹ್ಮ್ ಅಲ್ಲ, ಎಷ್ಟು ಜನಗಳು ಅಂದ್ರೆ ಅವ್ರಿಗೆ ಜನಗಳ ಹತ್ರ ಮೋಡಿ ಮಾಡ್ತಾ ಇದ್ದಾರೆ, ಹಂಗ್ ಮಾಡ್ತಾರೆ, ಅವರೇ ದುಡ್ಡು ಕೊಟ್ಟು ಆ ಪವಾಡಗಳನ್ನು ಹೇಳಿಸ್ಕೊಂತ ಇದ್ದಾರೆ.
ನಾವು ಆ ಥರ ಹೇಳೋದು ಅಲ್ಲ ಗುರುಗಳೇ.
ಇವಾಗ ನಾನು ಏನಾದ್ರು ನಿಮ್ಗೆ ದುಡ್ಡು ಕೊಟ್ಟಿದ್ದೀನಾ?
ಇಲ್ಲ.
ಅಲ್ಲ, ಅದಕ್ಕೂ ವಿತ್ ಪ್ರೂಫ್ ಇದೆ, ಹಾಸ್ಪಿಟ್ಲ್ ಬಿಲ್ ಕೂಡ ನಿಮ್ಮ ಹತ್ರ ಇರುತ್ತೆ ಅಲ್ವಾ?
ಹೌದು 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 ಹೌದು
ಹಾಸ್ಪಿಟ್ಲ್ ಬಿಲ್ ಇದೆ, ಮಗಳು ಕೆಲಸ ಸಿಕ್ಕಿರೋದು ಇದೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ. ರಾಯರಿಗೆ ಬೇಕಾಗಿರೋದು ಹಣಕಾಸಲ್ಲ, ಆಭರಣಗಳು ಬೇಕಾಗಿಲ್ಲ. ನನಗೆ ಅಷ್ಟು ಮಠ ಕಟ್ಟಕ್ಕೆ ಅಷ್ಟು ಜಾಗ ಕೊಡಿ ಅಂತ ಕೇಳ್ದವ್ರಲ್ಲ, ನನಗೆ ನನಗೆ ಸಾಕಪ್ಪ, ನನಗೆ ದುಡ್ಡು ಬೇಡ, ಭಕ್ತಿಯಿಂದ ನನ್ನನ್ನು ಪೂಜೆ ಮಾಡ್ರಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು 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 ಹೌದು
ಯಾರು? ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು.
ಹಾಂ ಹೌದು ಹೌದು
ಏಳ್ನೂರು ವರ್ಷ ಏಳ್ನೂರು ವರ್ಷ ಬೃಂದಾವನದಲ್ಲಿ ಜೀವಂತವಾಗಿ, ಮಕ್ಕಳೇ ನಿಮಗೋಸ್ಕರ ನಾನು ಬೃಂದಾವನದಲ್ಲಿ ಕುಳಿತಿರ್ತೀನಿ, ಭಗವಂತನ ಪಾದ ಹಿಡಿದಿದ್ದೀನಿ ನಾನು. ಯಾಕೆಂದ್ರೆ ನಿಮ್ಮ ಕಂಟಕಗಳೆಲ್ಲ ದೂರ ಆಗಲಿ, ನೀವು ಅಂದುಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿ ಆಗಲಿ, ಭಕ್ತಿಯಿಂದ ನನ್ನ ಪೂಜೆ ಮಾಡ್ರಿ, ನೀವು ಕೇಳ್ದಿಲ್ಲ ನಾನು ಕೊಡಿಸುವಷ್ಟು ಶಕ್ತಿ ಆ ಭಗವಂತ ನನಗೆ ಕೊಟ್ಟಿದ್ದಾರೆ ಅಂತ ರಾಯರು ಹೇಳಿದ್ದಾರೆ.
ಹೌದು
ಅವ್ರದ್ದು ಒಂದು ಕೂದಲೂ ಕೆಳಗಡೆ ಉದುರೋಗಿಲ್ಲ, ಕೆಳಗಡೆ ಉದುರೋಗಿಲ್ಲ, ಇನ್ನು ಜೀವಂತವಾಗಿ ಹಾಗೇ ಇದ್ದಾರೆ.
ಹೌದು ಹೌದು
ಅದಕ್ಕೆ ನೀವು ನನ್ನ ಭಕ್ತಾದಿಗಳಲ್ಲ, ನೀವೇ ನನ್ನ ಮಕ್ಕಳು ಅಂತ ಹೇಳಿದ್ದಾರೆ.
ಹೌದು ಹೌದು
ಇವಾಗ ನಿಮ್ಮ ಮಗಳಿದ್ದಾರೆ, ನನ್ನ ನಮ್ಮ ಅಪ್ಪ ಇದ್ದಾರೆ ಅಂತಂದು ಎಷ್ಟು ನಂಬಿಕೆಯಿಂದ ಅಪ್ಪ ನನಗಿದು ಬೇಕು ಅಂತ ಹೇಳಿದ್ರೆ ನೀವು ಕೊಡ್ಸೋಕೆ ಸಿದ್ಧತವಾಗಿರ್ತೀರಲ್ವಾ, ಕೊಡಿಸ್ತೀರಲ್ವಾ?
ಹೌದು ಹೌದು ರಾಯರು
ಅದೇ ರೀತಿಯಾಗಿ ರಾಯರು ನಾವ್ ಏನ್ ಕೇಳಿದ್ರು ಕೊಡಕ್ ರೆಡಿಯಾಗಿದ್ದಾರೆ.
ಹೌದು, ಕಲ್ಪವೃಕ್ಷ ಕಾಮಧೇನು ಅಂತ ಹೇಳೋದೇ ಅದಕ್ಕೆ.
ದಯವಿಟ್ಟು ಹೌದು, ಆ ಅದಕ್ಕೆ ಹೇಳ್ತಾ ಇರೋದು, ಅದನ್ನ ಹಾಗೆ ಸುಮ್ಮನೆ ಹೇಳೋದಕ್ಕಾಗಲ್ಲ. ಅದಕ್ಕೆ ರಾಯರು ಪ್ರತಿ ಒಬ್ಬೊಬ್ಬರ ಮನೆಯಲ್ಲೂ ರಾಯರ ಫೋಟೋ ಬರಬೇಕು, ಪ್ರತಿ ಒಬ್ಬೊಬ್ಬರು ಶಾಪಲ್ಲೂ ಕೂಡ ರಾಯರ ಫೋಟೋ ಬರಬೇಕು. ಅದೇ ರೀತಿಯಾಗಿ ಭಗವಂತನ ಫೋಟೋ ಇಟ್ಟು, ಕೃಷ್ಣ ರಾಧಾಕೃಷ್ಣನ ಫೋಟೋ ಇಟ್ಟು ಪೂಜೆ ಮಾಡ್ರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ.
ಖಂಡಿತ
ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ನಿಮ್ಮ ಬದುಕು ಬಹಳ ಬಂಗಾರವಾಗಿರುತ್ತೆ.
ಖಂಡಿತ ಗುರುಜಿ, ಖಂಡಿತ ಗುರುಜಿ. ನೀವು ಜನಗಳಿಗೋಸ್ಕರ ಎಷ್ಟೊಂದು ಮಾಡ್ತಾ ಇದ್ದೀರಾ ಅಲ್ಲ, ಯಾರೋ ಒಬ್ರು ಹೇಳ್ಬೋದು ಗುರುಜಿ, ಅದು ಒಪ್ಪುವಂಥ ಮಾತೇ ಅಲ್ಲ ಅದು.
ಹೌದು ಅಲ್ಲ, ಎಷ್ಟು ಜನಗಳಿಗೆ ಸುಮಾರು ಒಂಬತ್ತು ಒಂಬತ್ತು ಸಾವಿರ ಜನಕ್ಕೆ ಪವಾಡ ಆಗಿದೆ ಇವತ್ತು.
ಆಗಿದೆ.
ಯಾಕಂದ್ರೆ ಅದರಲ್ಲಿ ಹಂಚ್ಕೊಳ್ಳುವಂತ ಸಾಧ್ಯತೆ ಸುಮಾರಿದೆ, ಆದ್ರೆ ಯಾವ್ದು ಹಂಚ್ಕೋಬೇಕು ಯಾವ್ದು ಹಂಚ್ಕೋಬಾರ್ದು ಅಂತಂದು ಅದನ್ನ ಭಗವಂತನೇ ತೀರ್ಮಾನ ಮಾಡಿರ್ತಾನೆ.
ಹೌದು ಹೌದು
ಕೆಟ್ಟದ್ದನ್ನು ಹಂಚ್ಕೊಳ್ಳೋದು ಬೇಡ, ಅವು ಯಾವ್ಯಾವ ಬೇರೆ ಪವಾಡ ಆಗಿರ್ತಾವೋ ಅಂಥವೆಲ್ಲ ಹಂಚ್ಕೊಳ್ಳೋದು ಬೇಡ.
ಹೌದು ಹೌದು ಹೌದು
ಖಂಡಿತ ನನಗೆ ತುಂಬಾ ಖುಷಿ ಆಯ್ತು ಇವತ್ತು ನಿಮ್ಮ ಮನೆಗೆ ಬಂದಿದ್ದೇನೆ, ಮಗನಾಗಿ ಬಂದಿದ್ದೇನೆ, ಮಗನಾಗಿ ಸ್ವೀಕರಿಸ್ಕೊಂಡಿದ್ದೀರಾ.
ಹಾಂ
ನನ್ನ ಉಸಿರಿರುವವರೆಗೂ ನಿಮ್ಮ ಹೆಸರನ್ನು ಯಾವತ್ತೂ ನಾನು ಆ ಹಾಳಾಗಕ್ ಬಿಡಲ್ಲ.
ಹ್ಞೂ
ಯಾಕಂದ್ರೆ ಪ್ರತಿ ನಿತ್ಯನೂ ನಮ್ಮ ತಂದೆ ತಾಯಿಂದ್ರು ಇದ್ದಾರೆ ಅಂತ ಹೇಳ್ಬೇಕು ನಾನು ಹೊರತು ನನ್ನ ತಂದೆ ತಾಯಿ ಇಲ್ಲ ಅಂತ ನಾನು ಯಾವತ್ತೂ ಹೇಳಲ್ಲ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ.
ರಾಯರಿದ್ದಾರೆ ರಾಯರಿದ್ದಾರೆ ರಾಯರಿದ್ದಾರೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ವಿಡಿಯೋ ನೋಡುವಂಥವ್ರು ಯಾರು ಸುಮ್ಮನೆ ಆಗಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಹರೇ ಕೃಷ್ಣ ರಾಧೇ ಕೃಷ್ಣ ಅಂತ ಕಮೆಂಟ್ ಮಾಡಿ. ಈ ತಾಯಿ ಒಂದು ನಾಲ್ಕು ಹೆಜ್ಜೆ ನಡಿಯಮ್ಮ ನೋಡಿ, ಬಾ ಬಾ ವಾಪಸ್ ಬಾ. ನೋಡ್ತೀರಾ, ಈ ತಾಯಿ ನಡೆಯೋಕೆ ಬರಲ್ಲ, ಫ್ಲೈಟಲ್ಲೇ ಓಡಾಡಬೇಕು ಅಂತ ಹೇಳಿದ್ರು. ಇವತ್ತು ತಾಯಿ ನಡೀತಾ ಇದ್ದಾರ? ಇದೇ ಇದೇ
ಎಲ್ಲ ನಿಮ್ಮ ಕೃಪೆ ಗುರುಜಿ, ರಾಯರ ಆಶೀರ್ವಾದ ಗುರುಜಿ.
ನಂದೇನೂ ಇಲ್ಲ ಇದರಲ್ಲಿ, ಎಲ್ಲ ಭಗವಂತಂದು ರಾಯರದು.
ಅಲ್ಲ, ನೀವು ಅವ್ರ ಪರವಾಗಿ ಹೇಳಿದ್ರಲ್ಲ, ನಮಗೆ ಪೂಜೆ ತಿಳಿಸ್ಕೊಟ್ಟಿದ್ರಲ್ಲ, ಅದೇ ನಮಗೆ ತುಂಬಾ ನಾವು ನಿಮ್ಗೆ ಕೃತಜ್ಞತೆ ಕೃತಜ್ಞರಾಗಿರ್ತೀವಿ ನಾವು.
ಖಂಡಿತ. ಆ?
ರಾಯರ ಆಶೀರ್ವಾದನೂ ಇದೆ.
ಇವತ್ತು ನನಗೆ ಹುಷಾರಿರ್ಲಿಲ್ಲ, ಆದ್ರೂ ಯಾಕಂದ್ರೆ ನನ್ನ ತಾಯಿ ನೋಡ್ಬೇಕಂತಂದು ತುಂಬಾ ಕುತೂಹಲ ಇತ್ತು.
ಆಶೀರ್ವಾದನೇ ಇದೆ.
ಬಂದಮ್ಮ, ಆಯ್ತಮ್ಮ, ಅಯೋಧ್ಯಕ್ಕೆ ಹೋಗಿದ್ರೊಳಗಡೆ ನಾನು ಬರ್ತೀನಿ ಅಂತ ಹೇಳಿದ್ದೆ, ಬಂದ ತಾಯಿ ಆಯ್ತಾ? ನನ್ನ ಆಶೀರ್ವಾದ ತಗೋ, ಇವ್ರ ಆಶೀರ್ವಾದ ತಗೋ, ಕೃಷ್ಣನ ಆಶೀರ್ವಾದ.
ನಿಮ್ಮಿಂದ ಸುಮಾರು ಜನಕ್ಕೆ ಬದುಕು ಕೊಟ್ಟಿದ್ದೀರಾ.
ಹ್ಮ್.
ಹೀಗೆ ಮುಂದುವರಿಲಿ, ಯಾವಾಗಲೂ ನೀವು ಚೆನ್ನಾಗಿರಿ. ನಿಮ್ಮ ಅಮ್ಮನ ಯಾವಾಗಲೂ ನೆನ್ಸ್ಕೊತಾ ಇರ್ತೀರಾ.
ಹೌದು.
ನಾವೆಲ್ಲ ಇರ್ತೀವಿ.
ಹೌದು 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 ಹೌದು.
ರಾಯರ ಆಶೀರ್ವಾದ ನಮ್ಮೆಲ್ಲರಿಗೂ ಇರ್ಲಿ.
ಖಂಡಿತ ಖಂಡಿತ.
ನೀವು ನಿಮ್ಮ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರ್ಲಿ.
ಖಂಡಿತ, ಒಳ್ಳೇದಾಗ್ಲಿ.
ನೀವು ಬಂದಿದ್ದು ತುಂಬಾ ಸಂತೋಷ ಆಯ್ತು ಗುರುಜಿ.
ಖಂಡಿತ ಬರ್ತೀನಂತ ಎಕ್ಸೆಪ್ಟ್ ಮಾಡ್ಕೊಂಡಿರ್ಲಿಲ್ಲ.
ಮಾಡ್ಕೊಂಡಿರ್ಲಿಲ್ಲ, ತುಂಬಾ ಬಿಸಿ ಇದ್ರಿ ನೀವು.
ಹೌದು.
ಸುಮ್ನೆ ಕನಸು ಕನಸು ಅಂತ.
ಇವತ್ತು ಆಕ್ಚುಲಿ ನನಗೆ ಹುಷಾರಿರ್ಲಿಲ್ಲ, ಆದ್ರೂ ಬಂದೆ.
ಹ್ಮ್.
ಯಾಕೆ ಅಂದ್ರೆ ನಂಬಿಕೆ ಯಾವತ್ತು ನಾವು ಅದನ್ನ ಶಕ್ತಿ ತರ ನೋಡ್ಕೋಬೇಕು.
ಹ್ಮ್.
ಬರ್ತಾರೆ ಅನ್ನೋ ಒಂದು ಭರವಸೆ ನಂಬಿಕೆ ನಿಮ್ಮಲ್ಲಿ ಇತ್ತು ಅಂದ್ರೆ ಖಂಡಿತ ಭಗವಂತ ಕಳಿಸ್ಕೊಡ್ತಾನೆ.
ನಮಿಗೂ ಭರವಸೆ ಇತ್ತು ಗುರುಜಿ, ನೀವು ಯಾವತ್ತೋ ಒಂದಿನ ಬರ್ತೀರ ನೀವು ಅಂತ.
ಬರ್ತೀನಿ ಅಂತ.
ನಾವು ಈ ವಿಷಯದಲ್ಲಿ ಮೇಡಮ್ಗೆ ಮತ್ತೆ ಆತ್ರೇಯ ಸರ್ಗೆ ನಾವು thanks ಹೇಳಬೇಕು. ಅವ್ರ ನಂಬರ್ ಕೊಟ್ಟಿದ್ದೀರಿ ನೀವು.
ಸರಿಗೂ ಮಾಡಿದೀವಪ್ಪ.
ಅವರು ತುಂಬಾ ನಿಮ್ಗೆ ಬೇಗನೆ ನಮ್ಗೆ ನಮ್ಮನೆ ಕರ್ಸಕ್ಕೆ ತುಂಬಾ ಹೆಲ್ಪ್ ಮಾಡೋರೆ.
ನಮ್ ಕಾರ್ತಿಕ್ ಹೆಸರು ಹೇಳಿ.
ಅದೇ ಕಾರ್ತಿಕ್ ಸರ್ ಮತ್ತೆ ಮೇಡಮ್, ಮೇಡಮ್ ಹೆಸರು ಪೂರ್ಣಿಮಾ, ಪೂರ್ಣಿಮಾ ಮೇಡಮ್ ಸರ್ ನಮ್ಗೆ ಮೊನ್ನೆ ನೀವು ನಂಬರ್ ಕೊಟ್ಟಾಗ ಅವರೇ ನಮ್ಗೆ ಯಾವತ್ತು ಬೇಕು ಹೇಳಿ ಅಪಾಯಿಂಟ್ಮೆಂಟ್ ಅಂತ ಹೇಳಿ ಕೊಡಿಸಿ ಪಾಪ ಕರ್ಸ್ಕೊಂಡು ಬಂದು ಇಲ್ಲಿವರೆಗೂ ನಮ್ಮ ಕರ್ಸಿ ನಮ್ಮ ದರ್ಶನ ಮಾಡಿಸಿ ತುಂಬಾ ಧನ್ಯವಾದ ನಿಮಗೆ, ತುಂಬಾ
ಸರಿ, ಆಯ್ತು, ಒಳ್ಳೇದಾಗ್ಲಿ. ಆಯ್ತು.
ಕಾರ್ತಿಕ್ ಸರಿ ತುಂಬಾ ಟಾರ್ಚರ್ ಕೊಟ್ಟಿದ್ದೀನಿ.
ಹಾ, ಕಾರ್ತಿಕ್ ಸರ್ಗೂ ನಾವು ಫೋನ್ ಮಾಡಿದ್ವಿ ತುಂಬಾ ಸರಿ.
ಆ ಬಾಬು ನೋಡಿ, ನನಗೆ ಏನ್ ಬೆತ್ತ ಮಾಡ್ಕೊಡ್ತಾ ಇದಾರಲ್ಲ ಆ ಬಾಬು ಸ್ವಾಮಿ.
ಬಾಬು ಸರಿಗೆ ಬಾಬು ಸರಿಗೂ ಮಾಡಿದೀನಿ. ಬಾಬು ಸ್ವಾಮಿ ತುಂಬಾ
ನೋಡಿ, ಬಾಬು ಬಾಬು ಸ್ವಾಮಿ ವಿಡಿಯೋ ನೋಡ್ತಾ ಇದ್ದಾರೆ.
ಅವ್ರಿಗೂ ಬಿಟ್ಟಿಲ್ಲ ನಮ್ಮ ಮೇಡಮ್.
ಬಾಬು ಸರ್ ವಿಡಿಯೋ ನೋಡ್ತಿದ್ರೆ ನನಗೆ ಕ್ಷಮಿಸಿ, ಕಾರ್ತಿಕ್ ಸರ್ ನನಗೆ ಕ್ಷಮಿಸಿ. ಇನ್ ಫೋನ್ ಮಾಡಿದಾಗ ರಿಸೀವ್ ಮಾಡಿ.
ಒಳ್ಳೇದಾಗ್ಲಿ. ಹಾ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಖಂಡಿತ ಗುರುಜಿ.